ಅಂದರೆ ಇನ್ನೂ 25 ವರ್ಷದ ಒಳಗೆ ಮಂಗಳ ಗ್ರಹದಲ್ಲಿ 1 ಲಕ್ಷ ಜನರ ವಸಾಹತನ್ನು ಸ್ಥಾಪನೆ ಮಾಡುವುದು. ಮಸ್ಕ್ ಹೇಳೋದ್ರ ಬಗ್ಗೆ ಒಂದು ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಯಾಕಂದ್ರೆ ಮಸ್ಕ್ ಅತ್ಯಂತ ಬುದ್ಧಿವಂತ ವ್ಯಕ್ತಿಗಳಲ್ಲಿ ಒಬ್ಬ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಈಗ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ, ನೀವು ಕೇಳಿರ್ಬಹುದು, ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅಂತ. ಅಂದ್ರೆ ಅರ್ಥ ಏನು ಅಂತಂದ್ರೆ, ಭೂಮಿಯ ಅವಳಿ ಗ್ರಹ ಅಂತ ಯಾವ್ದಾದ್ರು ಇದ್ರೆ ಅದನ್ನ ನಾವು ಶುಕ್ರ ಗ್ರಹವನ್ನ ಕರಿತೀವಿ, ಅಂದ್ರೆ ಟ್ವಿನ್ ಪ್ಲಾನೆಟ್. ಮುಖ್ಯವಾಗಿ ಮಂಗಳನ ಆಯ್ಕೆ ಮಾಡಿಕೊಳ್ಳೋದಕ್ಕಿರುವಂಥ ಕಾರಣ ಏನಂದ್ರೆ ನೀರಿನ ಉಪಸ್ಥಿತಿ. ಮನುಷ್ಯನಿಗೆ ಬೇಕಾಗಿರೋದು ಮುಖ್ಯವಾಗಿ ನೀರೇ ಅಲ್ವಾ? ಇಷ್ಟು ಗುರುತ್ವಾಕರ್ಷಣ ಶಕ್ತಿ ಇದ್ರೆ ಆತನ ಮೂಳೆ ಸ್ನಾಯುಗಳ ಅವನತಿಯನ್ನು ಕಡಿಮೆ ಮಾಡಬಹುದು. ಮಂಗಳ ಗ್ರಹದ ಒಂದು ಸುಂದರ ಮುಖವನ್ನ ಅಥವಾ ನಮಗೆ ಅನುಕೂಲವಾದ ಮುಖವನ್ನು ನಾವು ನೋಡಿದ್ವಿ. ಆದರೆ ಮಂಗಳ ಗ್ರಹಕ್ಕೆ ಇನ್ನೊಂದು ಮುಖ ಕೂಡ ಇದೆ. ಅಂದ್ರೆ ಮಂಗನಿಂದಲೇ ನಾವೆಲ್ಲ ಉದ್ಭವಗೊಂಡದ್ದು, ಡೆವಲಪ್ ಆಗಿದ್ದು ಅಂತ ಅಲ್ವಾ? ಆದರೆ ಬೇರೆ ಮಂಗಗಳು ಯಾಕೆ ಡೆವಲಪ್ ಆಗಿಲ್ಲ, ಹಾಗೆ ಉಳ್ಕೊಂಡಿವೆ? ಬೇರೆ ಪ್ರಾಣಿಗಳು ಯಾಕೆ ಎವಲ್ಯೂಷನ್ ಆಗ್ತಾ ಇಲ್ಲ, ನಾವು ಮಾತ್ರ ಯಾಕೆ ಎವಲ್ಯೂಷನ್ ಆಗಿದ್ದೀವಿ? ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಸ್ನೇಹಿತರೆ, ನಾವೆಲ್ಲ ಚಿಕ್ಕವರಿದ್ದಾಗ ಬೇಸಿಗೆ ರಜೆನಲ್ಲಿ ಅಥವಾ ಅಕ್ಟೋಬರ್ ರಜೆನಲ್ಲಿ ಕೂಡ ಕೆಲವೊಂದು ಸಲ ಅಜ್ಜಿ ಮನೆಗೆ ಹೋಗೋದು ಅಂದ್ರೆ ನಮಗೆ ತುಂಬ ಇಷ್ಟ ಆಗ್ತಿತ್ತು. ಬೆಂಗಳೂರಿನಲ್ಲಿದ್ದರೆ ಅಜ್ಜಿ ಮನೆ ಅಂದರೆ ಪ್ರಾಯಶಃ ಮಂಗಳೂರು, ಕಾರವಾರ, ಹುಬ್ಬಳ್ಳಿ, ಗದಗ ಈ ಥರ ಇರ್ತಿತ್ತು. ಅಥವಾ ಬೇರೆ ಬೇರೆ ಊರುಗಳಲ್ಲಿದ್ದವ್ರಿಗೆ ಬೇರೆ ಬೇರೆ ಊರುಗಳು ಅಜ್ಜಿ ಮನೆ, ಅಜ್ಜನ ಮನೆ ಆಗ್ತಾ ಇರ್ತಿತ್ತು ಅಲ್ವಾ? ನೀವು ಕೂಡ ಹೋಗ್ತಾ ಇದ್ರಿ ಅಂತ ಅನ್ಕೋತೀನಿ. ಆದರೆ ಈಗ ಒಂದು ವಿಚಾರ ನಿಮಗೆ ಹೇಳಬೇಕು. ಅದನ್ನು ಹೇಳಿದರೆ ನಿಮಗೆ ಉತ್ಪ್ರೇಕ್ಷೆ ಅನಿಸ್ಬೋದು, ಇದು ಸಾಧ್ಯನಾ ಅನಿಸ್ಬಹುದು. ಮೊದಲಿಗೆ ವಿಚಾರ ಹೇಳ್ಬಿಡ್ತೀನಿ. ಅದೇನಂದ್ರೆ, ಇನ್ನೂ ಒಂದು 200 ವರ್ಷಗಳ ನಂತರ ನಾವು ನೀವು ಇರಲ್ಲ, ನಮ್ಮ ಮರಿಮೊಮ್ಮಕ್ಕಳ ಮರಿಮೊಮ್ಮಕ್ಕಳಿರ್ಬಹುದು. ಬಟ್ ಆ ಟೈಮಲ್ಲಿ ಅವರು ಅಂದರೆ ನಿಮ್ಮ ಮರಿಮೊಮ್ಮಕ್ಕಳು ಅಜ್ಜಿ ಮನೆಯಲ್ಲಿ ರಜೆ ಅಂತ ಕಳೆಯಲು ಎಲ್ಲಿಂದ ಎಲ್ಲಿಗೆ ಬರ್ತಾರೆ ಗೊತ್ತಾ? ಬೆಂಗಳೂರಿಂದ ಗದಗಿಗೆ ಹೋದ ಹಾಗೆ ಅವರು ರಜೆ ಕಳೆಯಲು ಮಂಗಳ ಗ್ರಹದಿಂದ ಭೂಮಿಗೆ ಬರ್ತಾರೆ ಅಂತ ಹೇಳಿದ್ರೆ ನಿಮಗೇನು ಅನ್ಸುತ್ತೆ? ಉತ್ಪ್ರೇಕ್ಷಣೆ ಅನ್ಸುತ್ತೆ ಅಲ್ವಾ? ಮಂಗಳ ಗ್ರಹದಿಂದ ಭೂಮಿಗೆ ರಜೆ ಕಳೆಯೋಕೆ ಬರೋದಾ? ಹಾಗಾದ್ರೆ 200 ವರ್ಷಗಳಲ್ಲಿ ಏನಾಗಲಿದೆ ಅನ್ನೋ ನಿಮ್ಮ ಮನಸ್ಸಿನಲ್ಲಿರೋ ಪ್ರಶ್ನೆಗೆ ಉತ್ತರ ಈ ವಿಡಿಯೋ ನೀಡುತ್ತೆ. ಸ್ನೇಹಿತರೆ, ನಿಮಗೆ Elon Musk ಬಗ್ಗೆ ಗೊತ್ತಿರಬಹುದು. ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬ, ಟೆಸ್ಲಾ ಕಾರ್ ಸೇರಿದಂತೆ ಹಲವು ಮಲ್ಟಿ ಬಿಲಿಯನ್ ಉದ್ಯಮಗಳ ಓನರ್ ಈತ. ಈತನ ಒಂದು ರಿಸರ್ಚ್ ಟೀಮ್ ಒಂದು ಪ್ರಾಜೆಕ್ಟ್ ಅನ್ನು ಇಟ್ಕೊಂಡು ಹಲವು ವರ್ಷಗಳಿಂದ ರಿಸರ್ಚ್ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಯಾವುದ್ರ ಬಗ್ಗೆ ಗೊತ್ತಾ? ಸ್ಪೇಸ್ ಜರ್ನಿಯ ಬಗ್ಗೆ, ಅಂದರೆ ಬಾಹ್ಯಾಕಾಶ ಜರ್ನಿಯ ಬಗ್ಗೆ ಮತ್ತು ಮಂಗಳ ಗ್ರಹಕ್ಕೆ ಮನುಷ್ಯರನ್ನ ಸಾಗಿಸೋ ಮತ್ತು ಅಲ್ಲಿಯೇ ಒಂದು ನಾಗರಿಕತೆಯನ್ನು ಸೃಷ್ಟಿ ಮಾಡುವ ಯೋಚನೆಯಲ್ಲಿ Elon Musk ಮತ್ತು ಅವರ ತಂಡ ಇದ್ದಾರೆ. ಆದರೆ ಇವರೊಬ್ಬರೇ ಮಾತ್ರ ಅಲ್ಲ, ಇವರ ಹಿಂದೆ ಹಲವು ಕೋಟ್ಯಾಧಿಪತಿ ಬಿಸ್ನೆಸ್ ಮನ್ಗಳು ಕೂಡ ಈ ಸ್ಪೇಸ್ ಜರ್ನಿ ಬಗ್ಗೆ ಸೆಪರೇಟ್ ಆಗಿ ರಿಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಮುಂದೆ ಬರುವಂತಹ ಪ್ರೈಮರಿ ಪ್ರಶ್ನೆ ಏನಂದ್ರೆ, ಯಾಕೆ ಭೂಮಿಯನ್ನು ಬಿಟ್ಟು ನಾವು ಹೋಗಬೇಕು? ಇಷ್ಟು ಬೇಗ ಭೂಮಿಯ ಸಹವಾಸ ಸಾಕಾಯ್ತಾ ಮನುಷ್ಯನಿಗೆ?
ಯಾಕೆ ಮಂಗಳ ಗ್ರಹಕ್ಕೆ ಹೋಗಬೇಕು, ಶುಕ್ರ ಗ್ರಹಕ್ಕೆ ಯಾಕೆ ಹೋಗಬಾರ್ದು, ಬುಧ ಗ್ರಹಕ್ಕೆ ಯಾಕೆ ಹೋಗಬಾರ್ದು, ಶನಿಗೆ ಯಾಕೆ ಹೋಗಬಾರ್ದು ಅನ್ನೋ ಪ್ರಶ್ನೆ ಬರುತ್ತೆ. ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಕಾಡುತ್ತೆ, ಅಲ್ಲಿ ಹೋಗಿ ಮನುಷ್ಯ ಬದುಕಕ್ಕಾಗುತ್ತೇನ್ರಿ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ಇದು ಬೆಂಗಳೂರಿನ JP ನಗರದಲ್ಲಿದೆ. ಈ ಏಜೆನ್ಸಿ ಮೂಲಕ ನೀವು ನಿಮ್ಮ ಬ್ರ್ಯಾಂಡನ್ನು ಪ್ರಮೋಟ್ ಮಾಡಬಹುದು, ನಿಮ್ಮ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬಹುದು, ಡಿಜಿಟಲ್ ಪ್ರೆಸೆನ್ಸನ್ನು ಸ್ಟ್ರಾಂಗ್ ಮಾಡಬಹುದು, ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಮಾಡಬಹುದು, ಲೀಡ್ ಜನರೇಷನ್ ಮಾಡಬಹುದು. ಹೀಗೆ ಹಲವು ಕೆಲಸಗಳನ್ನ ಈ ಟೀಮ್ ಮಾಡುತ್ತೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದವರು ಈ ಒಂದು ಕ್ಯೂ ಪ್ರಚಾರ ಅನ್ನುವ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ. ಸ್ನೇಹಿತರೆ, ಈಗ ಮತ್ತೊಂದ್ಸಲ ಈ ಯೋಜನೆ ಬಗ್ಗೆ ಮಾತಾಡೋದಾದ್ರೆ, ಈ ಯೋಜನೆಗೆ ಅಂದ್ರೆ ಮಂಗಳ ಗ್ರಹದ ಮೇಲೆ ಹೋಗಿ ನೆಲೆ ಊರುವಂತಹ ಈ ಯೋಜನೆಗೆ SpaceX ಸಂಸ್ಥೆ ಮತ್ತು NASA ಮತ್ತು ಮಾರ್ಸ್ ಒನ್ ಅನ್ನುವಂಥ ಸಂಸ್ಥೆಗಳು ಕೆಲಸ ಮಾಡ್ತಾ ಇದೆ. ಇದರ ಜೊತೆಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದ್ರೆ UAE ದೇಶ ಕೂಡ ಪ್ರಯತ್ನ ಪಡ್ತಾ ಇದೆ. Elon Musk ಅವರ SpaceX ಸಂಸ್ಥೆ ಮಂಗಳ ಗ್ರಹದಲ್ಲಿ ಮನುಷ್ಯರನ್ನ ಸಾಗಿಸುವಂಥ ಯೋಜನೆ ರೂಪಿಸಿರುವ ಪ್ರಮುಖ ಕಂಪನಿಯಾಗಿದೆ. ಅವರ Starship ಅನ್ನುವಂಥ ಬಾಹ್ಯಾಕಾಶ ನೌಕೆ ಮಾನವರನ್ನ ಮತ್ತು ಅಗತ್ಯ ಸರಕುಗಳನ್ನ, ಅಂದ್ರೆ ಮಾನವನಿಗೆ ಬೇಕಾದ ವಸ್ತುಗಳನ್ನ ಮಂಗಳ ಗ್ರಹಕ್ಕೆ ಕೊಂಡೊಯ್ಯುವ ಗುರಿಯನ್ನು ಹೊಂದಿದೆ. ಈ ಗುರಿಯ ಯೋಜನೆ ಏನು ಅಂದ್ರೆ 2050ರ ವೇಳೆಗೆ, ಅಂದ್ರೆ ಇನ್ನೂ 25 ವರ್ಷದ ಒಳಗೆ ಮಂಗಳ ಗ್ರಹದಲ್ಲಿ 1 ಲಕ್ಷ ಜನರ ವಸಾಹತನ್ನ ಸ್ಥಾಪನೆ ಮಾಡುವುದು. ವಸಾಹತು ಅಂದ್ರೆ ಕಾಲನಿ, ಅಂದ್ರೆ ಒಂದು ಏರಿಯಾ. ಇಲ್ಲಿ Elon Musk ಅವರ ಸಂಸ್ಥೆ ಒಂದು ಅಪರೂಪದ ಸಾಧನೆಯನ್ನು ಕೂಡ ಮಾಡಿದೆ. ಅದು ಏನಂದ್ರೆ, Starship ಅನ್ನುವ ಈ ಬಾಹ್ಯಾಕಾಶ ನೌಕೆಯನ್ನು ಪುನರ್ಬಳಕೆ ಮಾಡಿಕೊಳ್ಳುವ ಸಾಮರ್ಥ್ಯವನ್ನ ಈ ಸಂಸ್ಥೆ ಮಾಡಿದೆ. ಇದರಿಂದ ಏನಾಗುತ್ತೆ ಅಂದ್ರೆ ಪ್ರಯಾಣ ಮಾಡಲು ತಗುಲು ವೆಚ್ಚ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಪ್ರಯಾಣ ಮಾಡುವ ವೆಚ್ಚ ಇಲ್ಲಿ ಅತ್ಯಂತ ಜಾಸ್ತಿ ಇದೆ. ಇದ್ರ ಜೊತೆಗೆ ಅಮೆರಿಕದ ಸ್ಪೇಸ್ ಏಜೆನ್ಸಿ ಆಗಿರುವಂತಹ NASA ಕೂಡ ಈ ಹ್ಯೂಮನ್ ಸೆಟಲ್ಮೆಂಟ್ ಸೃಷ್ಟಿ ಮಾಡಲು ತನ್ನದೇ ಆದ ಪ್ರಯತ್ನವನ್ನು ಮಾಡ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಅದು ಆರ್ಟೆಮಿಸ್ ಅಂತ ಹೆಸರಿಡಲಾಗಿದೆ. ಹಾಗೆ ನೋಡಿದ್ರೆ NASA ದ ಮೊದಲ ಹ್ಯೂಮನ್ ಸೆಟಲ್ಮೆಂಟ್ ಯೋಜನೆಯ ಗುರಿ ಚಂದ್ರಗ್ರಹ ಆಗಿತ್ತು. ಅಂದ್ರೆ ಚಂದ್ರನ ಮೇಲೆ ಮನುಷ್ಯ ಹೋಗಿ ಇರಬೇಕು ಅನ್ನೋದಾಗಿತ್ತು. ಆದ್ರೆ ಚಂದ್ರಗ್ರಹದ ಮೇಲೆ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಪರೀಕ್ಷೆ ಮಾಡಿದಾಗ ಅದು ಸಾಧ್ಯ ಇಲ್ಲ ಅನಿಸಿ ನಂತರ ಅವರು ಮಂಗಳ ಗ್ರಹವನ್ನು ಆಯ್ಕೆ ಮಾಡಿಕೊಂಡ್ರು. ಯಾಕೆ ಮಂಗಳ ಗ್ರಹವನ್ನೇ ಆಯ್ಕೆ ಮಾಡಿಕೊಂಡ್ರು ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. SpaceX ಸಂಸ್ಥೆ ಹಾಗೆ NASA ಕೂಡ 2030ರ ದಶಕದಲ್ಲಿ ಮಾನವನನ್ನ ಮಂಗಳ ಗ್ರಹಕ್ಕೆ ಕಳುಹಿಸುವ ಗುರಿಯನ್ನ ಹೊಂದಿದೆ. ಇದೆಲ್ಲ ಸರಿನೇ, ಆದ್ರೆ ಯಾಕೆ ಅನ್ನೋ ಪ್ರಶ್ನೆ ಮತ್ತೊಂದ್ಸಲ ಕಾಡುತ್ತೆ. ಮಾನವ ಭೂಮಿಯನ್ನ ಯಾಕೆ ಬಿಟ್ಟು ಹೋಗ್ಬೇಕು? ಇಲ್ಲಿ ಏನಾಗಿದೆ? ಇದರಂತ ಒಳ್ಳೆ ವಾತಾವರಣ ಬೇರೆ ಎಲ್ಲಾದ್ರೂ ಸಿಗಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಭೂಮಿಗೆ ಏನಾಗಿದೆ ರೀ ಅಂತ ಅನ್ನೋಕೆ ಮುಂಚೆ, ಅದನ್ನು ಯೋಚನೆ ಮಾಡೋಕೆ ಮುಂಚೆ ಭೂಮಿಯನ್ನ ಬಿಡಬೇಕು ಅನ್ನೋ ಯೋಚನೆ ಮಾಡಿರುವಂತ Elon Musk ಏನ್ ಹೇಳ್ತಾರೆ ಈ ಬಗ್ಗೆ? ಭೂಮಿಯಿಂದ ಮನುಷ್ಯ ಮಂಗಳ ಗ್ರಹದತ್ತ ಸಾಗಬೇಕು ಅನ್ನೋದಕ್ಕೆ ಮಸ್ಕ್ ಅಂದ್ರೆ Elon Musk ಕೊಡುವಂತ ಮೊದಲನೇ ಕಾರಣ ಏನು ಅಂದ್ರೆ multi-planetary civilization. ಅಂದ್ರೆ ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ಬಹು ಗ್ರಹಗಳ ನಾಗರಿಕತೆ. ಇದರ ಅರ್ಥ ಭೂಮಿ ಮೇಲೆ ಮಾತ್ರ ಆಗಿರದೆ ಬೇರೆ ಬೇರೆ ಗ್ರಹಗಳಲ್ಲಿ ಕೂಡ ಮಾನವ ಜನಾಂಗ ತನ್ನ ನಾಗರಿಕತೆಯನ್ನು ಹೊಂದಬೇಕು ಅನ್ನೋದು. ಅಂದರೆ ಬೇರೆ ಬೇರೆ ಗ್ರಹಗಳಲ್ಲಿ ಕೂಡ ಜನ ವಾಸ ಮಾಡಬೇಕು ಅಂತ. ಇದಕ್ಕೇನು ಕಾರಣ ಹಾಗಾದ್ರೆ, ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಅವರು ಈ ಥರ ಕೊಡ್ತಾರೆ. ಒಂದು ವೇಳೆ ಇವತ್ತು ಭೂಮಿ ಚೆನ್ನಾಗಿದೆ ಅಂತ ಅನ್ಕೊಳ್ಳಿ, ಒಂದು ದೊಡ್ಡ ದುರಂತ ಸಂಭವಿಸ್ತು ಅಂತ ಅನ್ಕೊಳ್ಳಿ, ಅಂದ್ರೆ ನಮ್ಮ ಕೈಯಲ್ಲಿ ಹ್ಯಾಂಡಲ್ ಮಾಡಕ್ ಆಗದಿರುವಂತ ದುರಂತ. ಉದಾಹರಣೆಗೆ ಕ್ಷುದ್ರ ಗ್ರಹ ಬಂದು ಡಿಕ್ಕಿ ಹೊಡೆದ್ರೆ, ಜ್ವಾಲಾಮುಖಿಗಳೇನಾದ್ರೂ ಸ್ಫೋಟ ಆದ್ರೆ, ವಿಕಿರಣಗಳು ಸ್ಫೋಟ ಆದ್ರೆ, ಅಥವಾ ಪ್ಯಾಂಡಮಿಕ್ ಏನಾದ್ರೂ ಬಂದು ಇಡೀ ಮಾನವ ಜನಾಂಗವೇ ನಾಶ ಆಗುವಂತ ಸ್ಥಿತಿ ಬಂದ್ರೆ, ಹೀಗೆ ಮಾನವ ಜನಾಂಗವನ್ನ ನಾಶ ಆಗದಂತೆ ತಡೆಯುವಂತ ಒಂದು ಲೈಫ್ ಇನ್ಶೂರೆನ್ಸ್ ಅಂದ್ರೆ ಅದುವೇ multi-planetary civilization. ಇದು ಕೇಳಕ್ಕೆ ಒಂಥರ ರೋಚಕ ಅನ್ಸುತ್ತೆ, ಆದ್ರೆ ಪ್ರಾಕ್ಟಿಕಲ್ ಆಗಿ ಇದನ್ನ ಮಾಡಕ್ ಸಾಧ್ಯ ಅನ್ನೋ ಪ್ರಶ್ನೆ ಖಂಡಿತ ಬಂದೇ ಬರುತ್ತೆ. ಆದ್ರೆ ಅದನ್ನ ಯೋಚನೆ ಮಾಡೋಕ್ಕಿಂತ ಮುಂಚೆ ಮಸ್ಕ್ ಹೇಳೋದ್ರ ಬಗ್ಗೆ ಒಂದ್ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಯಾಕಂದ್ರೆ ಮಸ್ಕ್ ಅತ್ಯಂತ ಬುದ್ಧಿವಂತ ವ್ಯಕ್ತಿಗಳಲ್ಲಿ ಒಬ್ಬ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಈಗ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ, ನೀವು ಕೇಳಿರ್ಬಹುದು, ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅಂತ. ಅಂದ್ರೆ ಅರ್ಥ ಏನು ಅಂತಂದ್ರೆ, ಸಮಸ್ಯೆ ಬಂದಾಗ ಪರಿಹಾರ ಹುಡುಕುವಂಥದ್ದು ತಪ್ಪು ಅನ್ನೋದು. ಬಾವಿ ಮುಂಚೆನೆ ತೋಡಿಟ್ಕೋಬೇಕು, ಅಕಸ್ಮಾತ್ ಬೆಂಕಿ ಬಿದ್ರೆ ನೀರು ನಿಮಗೆ ಇರುತ್ತೆ ಅನ್ನೋದು ವಿಷಯ. ಭೂಮಿ ಹೊತ್ತಿ ಉರಿಯುವ ಸಮಯದಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡೋಕ್ಕಿಂತ ಮುಂಚೆ ಈಗಲಿಂದನೇ ಭೂಮಿಗೆ ಏನಾದ್ರೂ ಆದ್ರೆ ನಾವು ಈಗಿಂದನೇ ತಯಾರಿ ನಡೆಸಿದ್ರೆ ಸಮಯ ಬಂದಾಗ ಮನುಷ್ಯ ಪಾರಾಗಬಹುದು ಅಲ್ವಾ ಅನ್ನೋದು ಯೋಚನೆ. ಓಕೆ, ಒಂದ್ ಹಂತಕ್ಕೆ ಸರಿ ಅಂತ ಅನ್ಸುತ್ತೆ. ಆದ್ರೆ ಈಗ ಭೂಮಿಗೆ ಏನಾಗಿದೆ, ಇದೆಲ್ಲ ಬಿಟ್ಟು ಅದೆಲ್ಲೋ ದೂರದಲ್ಲಿರುವಂಥ ಗ್ರಹಕ್ಕೆ ಹೋಗುವಂಥ ದೌರ್ಭಾಗ್ಯ ಏನ್ ಬಂದಿದೆ ಅಂತ ಯೋಚನೆ ಮಾಡಿದಾಗ ಒಂದಷ್ಟು ಅಂಶಗಳು Elon Musk ಕಣ್ಣಿಗೆ ಮಾತ್ರವಲ್ಲ, ನಮ್ಮ ಕಣ್ಣಿಗೆ ಕೂಡ ಹೊಡಿತವೆ. ಭೂಮಿಯ ಸ್ಥಿತಿಗತಿ ಹೇಗಿದೆ ಅಂತ ನಿಮ್ಗೆ ಗೊತ್ತಿರಬಹುದು. ಸಂಪನ್ಮೂಲಗಳು ಭೂಮಿಯಲ್ಲಿ ಕಡಿಮೆ ಇದೆ ಅಥವಾ ಸೀಮಿತವಾಗಿದೆ. ಓಕೆ, ಅಂದ್ರೆ ಅದು ಜಾಸ್ತಿ ಆಗ್ತಾ ಇಲ್ಲ. ಆದರೆ ಶರವೇಗದಲ್ಲಿ ಏನು ಬೆಳೀತಾ ಇದೆ? ಜನಸಂಖ್ಯೆ ಬೆಳೀತಾ ಇದೆ. ಜನಸಂಖ್ಯೆ ಬೆಳೆದ ಹಾಗೆಲ್ಲ ಆಹಾರ, ನೀರು ಮತ್ತು ಇತರ ಸಂಪನ್ಮೂಲಗಳ ಕೊರತೆ ಖಂಡಿತ ಆಗುತ್ತೆ. ಇನ್ನೊಂದು ಕಡೆ ಪರಿಸರ ನಾಶ ಆಗ್ತಾ ಇದೆ ಮಾನವನಿಂದಲೇ. ಇನ್ನು ಹವಾಮಾನ ಬದಲಾವಣೆ ಕೂಡ ಆಗ್ತಾ ಇದೆ. ಇನ್ನು ಪರಮಾಣು ಯುದ್ಧ ಯಾವಾಗ ಬೇಕಾದ್ರೂ ಆಗಬಹುದು ಅನ್ನೋಂಥ ವಾತಾವರಣ ಇದೆ. ಇನ್ನು ಮಾರಕ ವೈರಸ್ಗಳು, ಕೋವಿಡ್ನಂಥ ವೈರಸ್ಗಳು ಯಾವಾಗ ಬೇಕಾದರೂ ಮತ್ತೊಂದ್ಸಲ ದಾಳಿ ಇಡಬಹುದು ಅನ್ನೋಂಥ ವಾತಾವರಣ ಇದೆ. ಇನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಏನೆಲ್ಲ ಟೂಲ್ಗಳು, ಇಕ್ವಿಪ್ಮೆಂಟ್ಗಳು, ರೋಬೋಗಳು ತಯಾರಾಗ್ತಾ ಇವೆ, ಇವೆಲ್ಲ ಮಾನವ ನಿರ್ಮಿತ ಅಪಾಯಗಳು. ಮುಂದೊಂದು ದಿನ ಇವು ನಮ್ಮ ಅಸ್ತಿತ್ವಕ್ಕೆ ಅಪಾಯವನ್ನ ಉಂಟು ಮಾಡಬಹುದಾ ಅನ್ನೋ ಪ್ರಶ್ನೆ ಕೂಡ ಇದೆ. ಇದೆಲ್ಲವನ್ನು ನೋಡಿದಾಗ Elon Musk ಹೇಳಿರುವಂಥ ಮಾತನ್ನ ಸರಿ ಇಲ್ಲ ಅಂತ ಖಂಡಿತ ತೆಗೆದು ಹಾಕೋ ಹಾಗಿಲ್ಲ. ಸೊ ಈಗ ಬರುವಂಥ ಪ್ರಶ್ನೆ ಏನಂದ್ರೆ, ಮಂಗಳ ಗ್ರಹ ಯಾಕೆ, ಬೇರೆ ಗ್ರಹ ಯಾಕಿಲ್ಲ? ಯಾಕೆಂದ್ರೆ ಭೂಮಿಯ ಅಕ್ಕಪಕ್ಕದಲ್ಲೇ ಸಾಕಷ್ಟು ಗ್ರಹಗಳಿವೆ. ಎರಡು ಗ್ರಹಗಳು, ಒಂದು ಮಂಗಳ ಗ್ರಹ, ಇನ್ನೊಂದು ಶುಕ್ರ ಗ್ರಹ. ಈಗ ಮಂಗಳ ಗ್ರಹಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಆದ್ರೆ ಯಾಕೆ ಶುಕ್ರ ಗ್ರಹಕ್ಕೆ ಹೋಗ್ಬಾರ್ದು? ಭೂಮಿಯ ಅವಳಿ ಗ್ರಹ ಅಂತ ಯಾವ್ದಾದ್ರು ಇದ್ರೆ ಅದನ್ನ ನಾವು ಶುಕ್ರ ಗ್ರಹವನ್ನ ಕರಿತೀವಿ, ಅಂದ್ರೆ ಟ್ವಿನ್ ಪ್ಲಾನೆಟ್. ಯಾಕೆ ಅಂತಂದ್ರೆ ಇವೆರಡೂ ಗ್ರಹಗಳು ಶುಕ್ರ ಮತ್ತು ಭೂಮಿ ಬಹುತೇಕ ಒಂದೇ ಗಾತ್ರವನ್ನು ಹೊಂದಿವೆ. ಎರಡೂ ಗ್ರಹಗಳ ದ್ರವ್ಯರಾಶಿ ಆಲ್ಮೋಸ್ಟ್ ಸೇಮ್ ಇದೆ. ಎರಡೂ ಗ್ರಹಗಳು ಬಹುತೇಕ ಒಂದೇ ರೀತಿಯ ಡೆನ್ಸಿಟಿ ಮತ್ತು ಗ್ರಾವಿಟೇಷನಲ್ ಪುಲ್ ಅನ್ನು ಹೊಂದಿವೆ. ಭೂಮಿಯಿಂದ ಶುಕ್ರ ಗ್ರಹ ಕೂಡ ಶಿಲೆಗಳು ಮತ್ತು ಖನಿಜಗಳಿಂದ ರಚನೆ ಆದಂಥ ಒಂದು ಘನರೂಪಿ ಗ್ರಹವಾಗಿದೆ. ಇದರ ಜೊತೆಗೆ ಎರಡೂ ಗ್ರಹಗಳು ಸುಮಾರು 4.5 ಬಿಲಿಯನ್ ವರ್ಷಗಳ ಹಿಂದೆ ಸೌರವ್ಯೂಹದ ಆಂತರಿಕ ಭಾಗದಲ್ಲಿ, ಅಂದ್ರೆ inner part of the solar system, ಒಂದೇ ರೀತಿಯ ಘಟಕಗಳಿಂದ ರೂಪುಗೊಂಡಿದೆ ಅಂತ ವಿಜ್ಞಾನಿಗಳು ನಂಬಿದ್ದಾರೆ. ಇನ್ನೊಂದು ಪಾಯಿಂಟ್ ಹೇಳ್ಬೇಕಂದ್ರೆ ಶುಕ್ರ ಗ್ರಹ ಭೂಮಿಗೆ ಅತ್ಯಂತ ಹತ್ತಿರದಲ್ಲಿದೆ. ಶುಕ್ರ ಗ್ರಹದಲ್ಲಿ ಲಿಕ್ವಿಡ್ ವಾಟರ್ ಕೂಡ ಇದೆ ಎಂದು ನಂಬಲಾಗಿದೆ. ಇಷ್ಟೆಲ್ಲ ಇದೆ ಅಂದಮೇಲೆ ಯಾಕೆ ವಿಜ್ಞಾನಿಗಳು Elon Musk ಶುಕ್ರವನ್ನು ಬಿಟ್ಟು ಮಂಗಳ ಗ್ರಹವನ್ನು ಆಯ್ಕೆ ಮಾಡಿಕೊಂಡ್ರು? ಶುಕ್ರ ಗ್ರಹ ಚೆನ್ನಾಗಿದೆ ಅಲ್ವಾ ಅಂತ ಅನಿಸಿದ್ರೆ ಖಂಡಿತ ಹಾಗಿಲ್ಲ. ಯಾಕೆ ಅಂದರೆ ಈ ಟ್ವಿನ್ ಗ್ರಹ ಅಂತ ಏನು ಹೇಳಿದೆ, ಇದನ್ನ ಟ್ವಿನ್ ಸಿಸ್ಟರ್ ಅಂತ ಹೇಳಲ್ಲ, ಬದಲಾಗಿ ಈವಿಲ್ ಟ್ವಿನ್ ಅಂತ ಹೇಳ್ತಾರೆ. ಅಂದ್ರೆ ದುಷ್ಟ ಅವಳಿ ಅಂತ. ಭೂಮಿ ಎಷ್ಟು ಸೌಮ್ಯವಾಗಿ, ಅದ್ಭುತವಾಗಿ, ಹಸಿರಾಗಿ, ತಂಪಾಗಿ ಮನುಷ್ಯ ಬದುಕಲಿಕ್ಕೆ ಏನ್ ಬೇಕೋ ಎಲ್ಲವೂ ಇದೆಯೋ ಅದರ ತದ್ವಿರುದ್ಧ ವಾತಾವರಣ ಶುಕ್ರ ಗ್ರಹದಲ್ಲಿದೆ. ಉದಾಹರಣೆಗೆ ಅದರಲ್ಲಿ ತಾಪಮಾನ ಎಷ್ಟಿದೆ ಗೊತ್ತಾ? ನಾವು ಬೆಂಗಳೂರಿನಲ್ಲಿರೋರು 36 ಡಿಗ್ರಿ ಸೆಲ್ಸಿಯಸ್ ಆದರೆ ಸಾಕು, ಬಿಸಿಲಿಗೆ ಶಾಪ ಹಾಕ್ತೀವಿ. ಅಂಥದ್ರಲ್ಲಿ ಶುಕ್ರ ಗ್ರಹದಲ್ಲಿ 475 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದೆ. ಅಂದ್ರೆ ಒಂದು ಸೀಸ ಕರಗುವ ತಾಪಮಾನಕ್ಕಿಂತ ಹೆಚ್ಚು. ಸೊ ನಾವು ಬೆಂಗಳೂರಿನವರು ಬೇಸಿಗೆನಲ್ಲಿ ಈಗಾಗಲೇ ಹೇಳಿರುವಾಗೆ ಎಳನೀರು ಎಲ್ಲಿದೆ ಅಂತ ಹುಡುಕ್ತೀವಿ, ಆದರೆ ಶುಕ್ರ ಗ್ರಹದಲ್ಲಿ ಎಳನೀರು ಸಿಗೋದಿಲ್ಲ. ಅಂದಮೇಲೆ ಮನುಷ್ಯ ಹೇಗೆ ಬದುಕಬೇಕು? ಈ ತಾಪಮಾನಕ್ಕೆ ಒಂದು ಕಾರಣ ಕೂಡ ಇದೆ. ಆ ಕಾರಣ ಏನಂದ್ರೆ ಶುಕ್ರ ಗ್ರಹದಲ್ಲಿ ಅತಿ ಹೆಚ್ಚು ಇಂಗಾಲದ ಡೈಆಕ್ಸೈಡ್ ಇದೆ. ಇದು ಅಲ್ಲಿ ತೀವ್ರವಾದ ಹಸಿರು ಮನೆ ಅನಿಲಗಳ ಉತ್ಪತ್ತಿಗೆ ಕಾರಣ ಆಗುತ್ತೆ. ಇನ್ನು ಶುಕ್ರ ಗ್ರಹದಲ್ಲಿ ಭಾರಿ ಒತ್ತಡ ಕೂಡ ಇದೆ. ಒತ್ತಡ ಅಂದ್ರೆ ಅದೇ ನಮಗೂ ಇದೆ ಸರ್ ಒತ್ತಡ, ಸ್ಟ್ರೆಸ್ ಅಂತ ನೀವು ಅನ್ಬೋದು. ಬಟ್ ಆ ಸ್ಟ್ರೆಸ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ಅದ್ರ ಬದಲಾಗಿ ವಾತಾವರಣದ ಒತ್ತಡ. ಶುಕ್ರ ಗ್ರಹದಲ್ಲಿ ಭೂಮಿಯ ವಾತಾವರಣಕ್ಕಿಂತ ಸುಮಾರು 92 ಪಟ್ಟು ಹೆಚ್ಚು ಒತ್ತಡ ಇರುತ್ತೆ. ಅಂದ್ರೆ ಸಾಗರದ 1 ಕಿಲೋಮೀಟರ್ ಆಳದಲ್ಲಿ ಉಂಟಾಗುವ ಒತ್ತಡಕ್ಕೆ ಸಮಾನವಾದ ಒತ್ತಡ ಅಲ್ಲಿನ ವಾತಾವರಣದಲ್ಲಿರುತ್ತೆ. ಈ ಒತ್ತಡ ಮನುಷ್ಯನ ದೇಹವನ್ನು ಕ್ಷಣಾರ್ಧದಲ್ಲಿ ಪುಡಿ ಪುಡಿ ಮಾಡಿಬಿಡುತ್ತೆ. ಇನ್ನೂ ಒಂದು ದುಶ್ಮನ್ ಇದೆ ಅಲ್ಲಿ, ಅದೇನೆಂದ್ರೆ ವಿಷಕಾರಿ ಅನಿಲಗಳು. ಶುಕ್ರ ಗ್ರಹದಲ್ಲಿ ಇಂಗಾಲದ ಡೈಆಕ್ಸೈಡ್ ಭಾರಿ ಪ್ರಮಾಣದಲ್ಲಿ, ಅಂದ್ರೆ 96.5% ನಷ್ಟಿದೆ. ಜೊತೆಗೆ ಸಲ್ಫ್ಯೂರಿಕ್ ಆಮ್ಲದ ಮೋಡಗಳು, ಅಂದ್ರೆ ಆಮ್ಲ ಮಳೆ ಯಾವಾಗ ಬೇಕಾದರೂ ಬೀಳುತ್ತೆ. ಈ ಆಮ್ಲ ಮಳೆ ಹೇಗಿರುತ್ತೆ ಅಂದ್ರೆ ಯಾವುದೇ ಲೋಹಗಳನ್ನು ಬೇಕಾದರೂ ಕರಗಿಸುವಷ್ಟು ಪ್ರಬಲವಾಗಿರುತ್ತೆ. ಈ ಜೊತೆಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಚಾರ ಏನಂದ್ರೆ ಇಲ್ಲಿ ಆಮ್ಲಜನಕನೇ ಇಲ್ಲ, ಇಲ್ಲಿ ದ್ರವರೂಪದ ನೀರು ಕೂಡ ಇಲ್ಲ. ಅಕಸ್ಮಾತ್ ನೀರಿದ್ರೂ ಕೂಡ ಅಲ್ಲಿನ ವಾತಾವರಣಕ್ಕೆ ಅದು ತಕ್ಷಣ ಆವಿಯಾಗ್ಬಿಡುತ್ತೆ. ಇನ್ನೂ ಒಂದು ಡೇಂಜರಸ್ ವಿಚಾರ ಈ ಶುಕ್ರ ಗ್ರಹದಲ್ಲಿದೆ. ಅದೇನೆಂದ್ರೆ ನಮ್ಮ ಸೌರ ಮಂಡಲದಲ್ಲಿ, ಸೌರವ್ಯೂಹದಲ್ಲಿ ಅತ್ಯಂತ ಹೆಚ್ಚು ಜ್ವಾಲಾಮುಖಿಗಳು, ಜ್ವಾಲಾಮುಖಿ ಸ್ಫೋಟಗಳು ಸಂಭವಿಸುವುದು ಎಲ್ಲಿ ಅಂದರೆ ಶುಕ್ರ ಗ್ರಹದಲ್ಲಿ. ಹೀಗಾಗಿ ವಿಜ್ಞಾನಿಗಳು ಶುಕ್ರ ಗ್ರಹವನ್ನು ಪಕ್ಕಕ್ಕಿಟ್ಟರು, ಮಂಗಳ ಗ್ರಹವನ್ನು ಆಯ್ಕೆ ಮಾಡಿಕೊಂಡ್ರು. ಹಾಗಾದ್ರೆ ಮಂಗಳ ಗ್ರಹ ಚೆನ್ನಾಗಿದೆಯಾ, ನಾವು ಅಲ್ಲಿ ಸರಿಯಾಗಿ ಆರಾಮಾಗಿರಬಹುದಾ ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡ್ತಿರುತ್ತೆ. ಅದಕ್ಕೆ ಉತ್ತರ ಇಲ್ಲಿದೆ. ಮುಖ್ಯವಾಗಿ ಮಂಗಳನ ಆಯ್ಕೆ ಮಾಡಿಕೊಳ್ಳೋದಕ್ಕಿರುವಂಥ ಕಾರಣ ಏನಂದ್ರೆ ನೀರಿನ ಉಪಸ್ಥಿತಿ. ಮನುಷ್ಯನಿಗೆ ಬೇಕಾಗಿರೋದು ಮುಖ್ಯವಾಗಿ ನೀರೇ ಅಲ್ವಾ? ಮಂಗಳ ಗ್ರಹದ ಧ್ರುವ ಪ್ರದೇಶಗಳಲ್ಲಿ ಮತ್ತು ಅದರ ಗರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಂಜುಗಡ್ಡೆ ರೂಪದಲ್ಲಿ ನೀರು ಲಭ್ಯ ಇದೆ. ಈ ನೀರನ್ನು ಕರಗಿಸಿ ಕುಡಿಯಲು, ಬೆಳೆಗಳನ್ನ ಬೆಳೆಯಲು ಮತ್ತು ಇಂಧನ ಅಂದರೆ ರಾಕೆಟ್ ಇಂಧನಕ್ಕೆ ಬೇಕಾದ ಅಗತ್ಯವಾದ ಹೈಡ್ರೋಜನ್ ಅನ್ನು ಉತ್ಪಾದನೆ ಮಾಡಲು ಮತ್ತು ಆಮ್ಲಜನಕವನ್ನು ಉತ್ಪಾದಿಸಲು ಬಳಸಬಹುದು ಅನ್ನೋದು ವಿಜ್ಞಾನಿಗಳ ಲೆಕ್ಕಾಚಾರ. ಇನ್ನು ಮಂಗಳನ ವಾತಾವರಣ ಹೇಗಿದೆ?
ಮಂಗಳ ಗ್ರಹದ ವಾತಾವರಣ ತೆಳುವಾಗಿದ್ದರೂ ಕೂಡ ಅತಿ ಹೆಚ್ಚಾಗಿ ಕಾರ್ಬನ್ ಡೈಆಕ್ಸೈಡ್ನಿಂದ ಕೂಡಿದೆ. ಈ ಕಾರ್ಬನ್ ಡೈಆಕ್ಸೈಡನ್ನು ಆಮ್ಲಜನಕವಾಗಿ ಪರಿವರ್ತಿಸಲು ತಂತ್ರಜ್ಞಾನ ನಮ್ಮಲ್ಲಿ ಆಲ್ರೆಡಿ ಇದೆ. NASA ದ ಪರ್ಸಿವಿರನ್ಸ್ ರೋವರ್ನಲ್ಲಿರುವ ಮಾಕ್ಸಿ ಅನ್ನೋ ಉಪಕರಣವು ಮಂಗಳದ ವಾತಾವರಣದಿಂದ ಯಶಸ್ವಿಯಾಗಿ ಆಮ್ಲಜನಕವನ್ನು ಉತ್ಪಾದನೆ ಮಾಡಿದೆ. ಹೀಗಾಗಿ ಭವಿಷ್ಯದಲ್ಲಿ ಮಾನವನ ಕಾರ್ಯಾಚರಣೆಗಳಿಗೆ ಬೇಕಾದ ಗಾಳಿಯನ್ನು ಒದಗಿಸಲು, ರಾಕೆಟ್ ಇಂಧನವನ್ನು ತಯಾರಿಸಲು ಇದು ಸಹಾಯಕವಾಗಿದೆ. ಇಲ್ಲಿ ಇನ್ನೂ ಒಂದಿದೆ, ಅದೇನೆಂದರೆ ದಿನದ ಅವಧಿ. ತನ್ನ ಸುತ್ತ ಒಂದು ರೊಟೇಷನ್ ಮಾಡಲು, ಒಂದು ಸುತ್ತು ಹೊಡೆಯಲು ಮಂಗಳ ಗ್ರಹ ಭೂಮಿಯಷ್ಟೇ ಸಮಯ ತೆಗೆದುಕೊಳ್ಳುತ್ತೆ. ಭೂಮಿ ಒಂದು ರೊಟೇಷನ್ ಮಾಡೋಕ್ಕೆ 23 ಗಂಟೆ 56 ನಿಮಿಷ 4 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಮಂಗಳ ಗ್ರಹ ಕೂಡ ಆಲ್ಮೋಸ್ಟ್ ಇಷ್ಟೇ ಸಮಯ, ಅಂದರೆ 24 ಗಂಟೆ 40 ನಿಮಿಷಗಳಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಹೀಗಾಗಿ ಮಾನವನ ಶಾರೀರಿಕ ಗಡಿಯಾರಕ್ಕೆ, ನಮ್ಮ ಒಳಗಡೆ ಇರುವಂಥ ಗಡಿಯಾರ ಇದೆಯಲ್ಲ, ಅದು ಹೊಂದಿಕೊಳ್ಳಲು ಸುಲಭ ಆಗುತ್ತೆ. ಇದರೊಂದಿಗೆ ಇನ್ನೂ ಒಂದು ರೋಚಕ ವಿಚಾರ ಇದೆ. ಅದು ಏನಂದ್ರೆ ಮಂಗಳ ಗ್ರಹದಲ್ಲಿ ಖನಿಜ ಸಂಪತ್ತಿದೆ. ಮಂಗಳ ಗ್ರಹದ ಮಣ್ಣು, ಇದಕ್ಕೆ ರೆಗೋಲಿತ್ ಮಣ್ಣು ಅಂತಾರೆ. ಮಂಗಳನ ಶಿಲೆಗಳಲ್ಲಿ ಕಬ್ಬಿಣ, ಸಿಲಿಕಾನ್ ಮತ್ತು ಸಲ್ಫರ್ನಂಥ ಖನಿಜಗಳು ಲಭ್ಯವಿವೆ. ಇವುಗಳನ್ನು ಕಟ್ಟಡ ಸಾಮಗ್ರಿಗಳಾದ ಇಟ್ಟಿಗೆ, ಕಾಂಕ್ರೀಟ್, ಇತರ ಉಪಕರಣಗಳನ್ನ ತಯಾರು ಮಾಡಲು ಬಳಸಬಹುದು. ಸೊ ಇದರಿಂದ ಏನಾಗುತ್ತೆ ಅಂದರೆ, ಮಂಗಳ ಗ್ರಹದಲ್ಲಿ ನೆಲೆ ಊರಲು ಪ್ರಯತ್ನ ಪಟ್ಟರೆ ಕಟ್ಟಡ ನಿರ್ಮಾಣ ಮಾಡಲು ಭೂಮಿಯಿಂದ ನಾವು ವಸ್ತುಗಳನ್ನು ಸಾಗಿಸುವ ಅವಶ್ಯಕತೆ ಇರೋದಿಲ್ಲ, ಅಲ್ಲಿಯೇ ಸಂಪನ್ಮೂಲ ಸಿಗ್ತವೆ. ಇದರೊಂದಿಗೆ ಮನುಷ್ಯ ಜೀವನ ಮಾಡಲು ಬೇಕಾಗಿರೋದು ಇನ್ನೊಂದು ವಿಚಾರ ಏನಂದ್ರೆ ಅದು ಗುರುತ್ವಾಕರ್ಷಣೆ, ಗ್ರಾವಿಟಿ, ಗ್ರಾವಿಟೇಷನಲ್ ಪವರ್. ಮಂಗಳ ಗ್ರಹದ ಗುರುತ್ವಾಕರ್ಷಣೆ ಭೂಮಿಯ ಗುರುತ್ವಾಕರ್ಷಣೆ ಸುಮಾರು 37%ನಷ್ಟಿದೆ. ಚಂದ್ರನ ಗುರುತ್ವಾಕರ್ಷಣೆಗಿಂತ ಸುಮಾರು 16 ಪಟ್ಟು ಹೆಚ್ಚಿದೆ. ಸಂಪೂರ್ಣ ಶೂನ್ಯ ಗುರುತ್ವಾಕರ್ಷಣೆಗೆ ಹೋಲಿಸಿದ್ರೆ ಇದು ಮಾನವನ ದೇಹದ ಆರೋಗ್ಯಕ್ಕೆ ಉತ್ತಮ ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಯಾಕೆಂದ್ರೆ ಇಷ್ಟು ಗುರುತ್ವಾಕರ್ಷಣೆ ಶಕ್ತಿ ಇದ್ರೆ ಆತನ ಮೂಳೆ ಸ್ನಾಯುಗಳ ಅವನತಿಯನ್ನು ಕಡಿಮೆ ಮಾಡಬಹುದು. ಇದೆಲ್ಲವೂ ಮಂಗಳ ಗ್ರಹವನ್ನು ಆಯ್ಕೆ ಮಾಡಿಕೊಂಡದ್ದು ಯಾಕೆ ಅನ್ನೋದಕ್ಕೆ ಮುಖ್ಯವಾದ ಕಾರಣಗಳು. ಎಲ್ಲ ಸರಿ ಇದೆ ಅಲ್ವಾ? ಹಾಗಾದ್ರೆ ಲಗೇಜ್ ಪ್ಯಾಕ್ ಮಾಡಿ ಹೊರಟ್ಬಿಡೋಣ ಅಂತ ನಿಮ್ಮ ಮನಸ್ಸಿಗೆ ಬಂದ್ರೆ ಹಾಗೆ ಮಾಡಲು ಆಗೋದಿಲ್ಲ ಸದ್ಯಕ್ಕೆ. ಯಾಕೆಂದ್ರೆ ಮಂಗಳ ಗ್ರಹದ ಒಂದು ಸುಂದರ ಮುಖವನ್ನ ಅಥವಾ ನಮಗೆ ಅನುಕೂಲವಾದ ಮುಖವನ್ನು ನಾವು ನೋಡಿದ್ವಿ. ಅದರ ಮಂಗಳ ಗ್ರಹಕ್ಕೆ ಇನ್ನೊಂದು ಮುಖ ಕೂಡ ಇದೆ. ಮನುಷ್ಯ ಭೂಮಿ ಮೇಲೆ ಇರುವ ಹಾಗೆ ಬೇಕಾದಂತೆ ಬದುಕಕ್ಕೆ ಈ ಮಂಗಳ ಗ್ರಹದಲ್ಲಿ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅಲ್ಲಿ ಹಲವು ಸವಾಲುಗಳಿವೆ. ಮೊದಲನೇ ಸವಾಲು ರೇಡಿಯೇಷನ್, ಅಂದ್ರೆ ವಿಕಿರಣ. ಮಂಗಳ ಗ್ರಹವು ಭೂಮಿಯಂತೆ ಬಲವಾದ ಕಾಂತಕ್ಷೇತ್ರವನ್ನು ಹೊಂದಿಲ್ಲ. ಇದರಿಂದಾಗಿ ಸೂರ್ಯನಿಂದ ಬರುವ ಹಾನಿಕಾರಕ ವಿಕಿರಣ ಮತ್ತು ಕಾಸ್ಮಿಕ್ ಕಿರಣಗಳು ಮಂಗಳನ ಮೇಲ್ಮೈಗೆ ನೇರವಾಗಿ ತಲುಪ್ತವೆ. ಇದರ ಅರ್ಥ ಏನು ಅಂದ್ರೆ, ಮನುಷ್ಯ ಇಲ್ಲಿ ಸುದೀರ್ಘ ಕಾಲ ಇರಬೇಕು, ಜೀವನ ಮಾಡಬೇಕು ಅಂದ್ರೆ ಈ ವಿಕಿರಣಗಳು ಮಂಗಳನ ಮೇಲ್ಮೈನ ತಲುಪದಂತೆ ಒಂದು ಶೀಲ್ಡ್ ಲೇಯರ್ನ ಸೃಷ್ಟಿ ಮಾಡಬೇಕಾಗತ್ತೆ.
ನಿಮ್ಗೆ ಗೊತ್ತಿರ್ಬೋದು, ಭೂಮಿಯನ್ನು ಓಝೋನ್ ಪದರ ಕಾಪಾಡುತ್ತೆ. ಅದೇ ಥರ ನಾವು ಮಂಗಳ ಗ್ರಹದಲ್ಲಿ ಕೂಡ ಒಂದು ಆರ್ಟಿಫಿಷಿಯಲ್ ಓಝೋನ್ ಪದರವನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ, ಯಾಕೆಂದ್ರೆ ಅದು ಅಲ್ಲಿಲ್ಲ. ಇನ್ನು ಎರಡನೇ ಸವಾಲು ಏನಂದ್ರೆ ಇಲ್ಲಿನ ವಾತಾವರಣ, ಶೀತ ವಾತಾವರಣ. ಇಲ್ಲಿನ ತಾಪಮಾನ ಎಷ್ಟಿರುತ್ತಂದ್ರೆ -63 ಡಿಗ್ರಿ ಸೆಲ್ಸಿಯಸ್. ಖಂಡಿತ ಇಂಥ ವಾತಾವರಣದಲ್ಲಿ ನಾವು ಬದುಕೋದು ತುಂಬಾ ಕಷ್ಟ. ಇನ್ನೂ ಒಂದು ಕಾರಣ ಇದೆ ಕಷ್ಟ ಆಗಕ್ಕೆ, ಅದೇನಂದ್ರೆ ಒತ್ತಡ. ಶುಕ್ರ ಗ್ರಹದಲ್ಲಿ ನಾವು ಅತಿಯಾಗಿ ಹೆಚ್ಚಿರುವಂಥ ಒತ್ತಡವನ್ನು ಕಂಡಿದ್ವಿ. ಆದರೆ ಮಂಗಳ ಗ್ರಹದಲ್ಲಿ ಇದರ ವಿರುದ್ಧ ವಾತಾವರಣ ನೋಡ್ತೀವಿ. ಅದು ಏನಂದ್ರೆ ಮಂಗಳ ಗ್ರಹದ ವಾತಾವರಣದ ಭೂಮಿಗಿಂತ 100 ಪಟ್ಟು ತೆಳುವಾಗಿದೆ. ಅಂದ್ರೆ ವಾತಾವರಣದ ಒತ್ತಡ ಅತ್ಯಂತ ಕಡಿಮೆ. ಹೀಗಾಗಿ ಮನುಷ್ಯರು ಸ್ಪೇಸ್ ಸೂಟ್ ಇಲ್ಲದೆ ಹೊರಗೆ ಹೋದ್ರೆ ಅವರ ರಕ್ತ ಕುದಿಯುವಂಥ ಸಾಧ್ಯತೆ ಇದೆ. ನಾಲ್ಕನೇ ಸವಾಲಂದ್ರೆ ಧೂಳಿನಿಂದ ಕೂಡಿದ ಬಿರುಗಾಳಿಯ ವಾತಾವರಣ. ಮಂಗಳ ಗ್ರಹದಲ್ಲಿ ದೊಡ್ಡ ಪ್ರಮಾಣದ ಧೂಳಿನ ಬಿರುಗಾಳಿಗಳು ಸಾಮಾನ್ಯ. ಇವು ತಿಂಗಳುಗಟ್ಟಲೆ ಇರ್ತವೆ, ದಿನಗಟ್ಟಲೆ ಇರ್ತವೆ. ಅಕಸ್ಮಾತ್ ಇಲ್ಲಿ ಮನುಷ್ಯರು ಸೋಲಾರ್ ಪ್ಲೇಟ್ಗಳನ್ನ ಅಳವಡಿಸ್ಕೊಂಡಿದ್ರೆ, ವಿದ್ಯುತ್ ಉತ್ಪಾದನೆ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅದನ್ನೆಲ್ಲವನ್ನು ಧ್ವಂಸ ಮಾಡುವಂಥ ಶಕ್ತಿ ಈ ಬಿರುಗಾಳಿಗಳಿಗಿದೆ. ಇನ್ನು ಕೊನೆ ಸವಾಲು ಏನಂದ್ರೆ ಅತ್ಯಂತ ಮುಖ್ಯವಾದ ಸವಾಲು ಆಹಾರ ಉತ್ಪಾದನೆ. ನಮ್ಮ ವಸುಂಧರೆ ಹೇಗೆ ದಯಾಮಯ ಅನ್ನೋದು ನಮ್ಗೆ ಗೊತ್ತು. ಬೀಜ ಬಿತ್ತಿದ್ವಿ, ಬೆಳೆ ಬಂತು. ಆದರೆ ಮಂಗಳ ಗ್ರಹದಲ್ಲಿ ಹಾಗಿಲ್ಲ. ಯಾಕೆಂದ್ರೆ ಮಂಗಳದ ಮಣ್ಣಿನಲ್ಲಿ ಪರ್ಕ್ಲೋರೇಟ್ನಂಥ ವಿಷಕಾರಿ ರಾಸಾಯನಿಕಗಳಿವೆ. ಹೀಗಾಗಿ ನೇರವಾಗಿ ಸಹಜವಾಗಿ ಕೃಷಿ ಮಾಡೋದು ಸಾಧ್ಯ ಇಲ್ಲ. ಹೈಡ್ರೋಫೋನಿಕ್ಸ್ ಅಥವಾ ಏರೋಫೋನಿಕ್ಸ್ನಂಥ ತಂತ್ರಜ್ಞಾನಗಳನ್ನ ಬಳಸಬೇಕಾಗತ್ತೆ. ಹಾಗಾದ್ರೆ ಸ್ನೇಹಿತರೆ, ಮಂಗಳ ಗ್ರಹದಲ್ಲಿ ಉಳಿಯೋದಕ್ಕೆ ನಮಗೆ ಸುಲಭ ಇದೆ ಅಂತ ಅನ್ಕೊಂಡ್ರು ಕೂಡ ಅಲ್ಲಿ ಬದುಕೋದು ಕಷ್ಟ ಅಂತ ಗೊತ್ತಾಗುತ್ತೆ. ಹೀಗಾಗಿ ತಂತ್ರಜ್ಞಾನಗಳ ಬೃಹತ್ ಸಹಾಯ ಇದಕ್ಕೆ ಬೇಕಾಗುತ್ತೆ. ಸೊ ಇದು ಮಂಗಳ ಗ್ರಹದ ಮೇಲೆ ಮನುಷ್ಯ ವಾಸ ಮಾಡಲು ಸಾಧ್ಯವಾಗುವಂಥ ಸಾಧ್ಯತೆಗಳ ಬಗ್ಗೆ, ಭವಿಷ್ಯದ ಬಗ್ಗೆ ನಾವು ಮಾತಾಡಿದ್ವಿ. ಆದರೆ ಈ ಇಡೀ ಒಂದು ವಿಚಾರಕ್ಕೆ, ಈ ಇಡೀ ಒಂದು ವಿದ್ಯಮಾನಕ್ಕೆ ಇನ್ನೊಂದು ಮುಖ ಇದೆ. ಅದೇನಂದ್ರೆ ಬಿಸ್ನೆಸ್. ಯಾಕೆ ಅಂದ್ರೆ ಈ ಬಿಲಿಯನರ್ಗಳು, Elon Musk ಸೇರಿದಂತೆ ಹಲವಾರು ಬಿಲಿಯನರ್ಗಳು ಈ ಪ್ರಾಜೆಕ್ಟ್ಗೆ ಕೋಟಿ ಕೋಟಿ ರೂಪಾಯಿ ಸುರಿತಾ ಇದ್ದಾರೆ. ಅಲ್ಲ, ಯಾವುದೇ ಕೋಟ್ಯಾಧಿಪತಿ ಲಾಭ ಇಲ್ಲದೆ ಏನಾದರೂ ಬಿಸ್ನೆಸ್ ಮಾಡಕ್ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಹಾಗಾದ್ರೆ ಬಿಸ್ನೆಸ್ ಆಂಗಲ್ ಎಲ್ಲಿದೆ? ಇಲ್ಲಿದೆ. ಈಗ ನಾವು ಮಂಗಳ ಗ್ರಹಕ್ಕೆ ಹೋಗಬೇಕು ಅಂತ ಅನ್ಕೊಳ್ಳೋಣ, ಎಷ್ಟು ಖರ್ಚಾಗತ್ತೆ ಅಂತ ಒಂದ್ಸಲ ನೋಡಿದ್ರೆ, ಈಗ ಉದಾಹರಣೆಗೆ Elon Musk ಅವರ Starship ಅನ್ನ ನೋಡೋಣ. Starship ಅನ್ನು ಒಟ್ಟಾರೆಯಾಗಿ ಡೆವಲಪ್ ಮಾಡಕ್ಕೆ 5 ರಿಂದ 10 ಶತಕೋಟಿ ಡಾಲರ್ ವೆಚ್ಚ ಆಗಬಹುದು ಅಂತ ಅಂದಾಜು ಮಾಡಲಾಗಿದೆ. ಇದರಲ್ಲಿ ರಾಕೆಟ್ ಡಿಸೈನ್, ತಯಾರಿಕೆ, ಪರೀಕ್ಷೆ ಎಲ್ಲವೂ ಕೂಡ ಸೇರಿದೆ. Elon Musk ಅವರ ಪ್ರಕಾರ ಮಂಗಳ ಗ್ರಹಕ್ಕೆ 1 ಟನ್ ತೂಕದ ವಸ್ತುವನ್ನು ಕಳುಹಿಸಲು ಪ್ರಸ್ತುತ ಎಷ್ಟು ದುಡ್ಡು ಬೇಕಾಗುತ್ತೆ ಗೊತ್ತಾ? 1 ಶತಕೋಟಿ ಡಾಲರ್ಗಿಂತ ಹೆಚ್ಚು. ಆದರೆ Starship ಪುನರ್ಬಳಕೆಯ ತಂತ್ರಜ್ಞಾನ ಇರೋದ್ರಿಂದ ಈ ವೆಚ್ಚವನ್ನ 1 ಲಕ್ಷ ಡಾಲರ್ಗೆ ಇಳಿಸುವ ಗುರಿ ಕೂಡ ಇದೆ. ಇನ್ನೊಂದು ವಿಷಯ ಏನಂದ್ರೆ, Starship ಮೀಥೇನ್ ಮತ್ತು ಆಕ್ಸಿಜನ್ ಬಳಸುತ್ತೆ. ಇದನ್ನು ಮಂಗಳ ಗ್ರಹದಲ್ಲಿ ಸ್ಥಳೀಯವಾಗಿ ಕೂಡ ಉತ್ಪಾದನೆ ಮಾಡಬಹುದು. ಹೀಗಾಗಿ ವೆಚ್ಚ ಇನ್ನಷ್ಟು ಕಡಿಮೆ ಆಗುವ ಸಾಧ್ಯತೆ ಇದೆ. ಆದರೆ ಕಡಿಮೆ ಅಂದ್ರೆ ಎಷ್ಟು? ನಮ್ಮ ಊಹೆಗೆ ಮೀರಿದ್ದು. ಪ್ರತಿ ವ್ಯಕ್ತಿಯ ವೆಚ್ಚ 2 ಲಕ್ಷ ಡಾಲರ್ನಿಂದ 5 ಲಕ್ಷ ಡಾಲರ್ ಆಗಬಹುದು. ಅಂದ್ರೆ ಭಾರತೀಯ ರೂಪಾಯಿಗಳಲ್ಲಿ ಹೇಳಬೇಕು ಅಂತಂದ್ರೆ 1 ಕೋಟಿ 73 ಲಕ್ಷ ರೂಪಾಯಿಯಿಂದ 4 ಕೋಟಿ 32 ಲಕ್ಷ ರೂಪಾಯಿವರೆಗೆ ಆಗಬಹುದು. ಸೊ ಯೋಚನೆ ಮಾಡಿ, ಹೋಗ್ಬೋದಾ ಅಂತ.
ಟ್ರೈ ಮಾಡ್ಬೋದು. ಓಕೆ, ಮುಂದೆ ನೋಡೋಣ. ಇನ್ನು ಸ್ನೇಹಿತರೆ, ಈ ಕೋಟ್ಯಾಧಿಪತಿಗಳು ಯಾಕೆ ಇದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂತ ತಿಳಿಯೋದಕ್ಕೆ ಒಂದು ಕಾರಣ ಇದೆ. ಅದೇನೆಂದರೆ, ಒಬ್ಬ ಇನ್ವೆಸ್ಟರ್, ಒಬ್ಬ ಬುದ್ಧಿವಂತ ಇನ್ವೆಸ್ಟರ್ ಯಾವಾಗಲೂ ಭವಿಷ್ಯವನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತಾನೆ ಅಲ್ವಾ? ಹಾಗೆ ಇಲ್ಲಿ ಕೂಡ ಕೋಟ್ಯಾಧಿಪತಿಗಳು ಸುಮ್ಮನೆ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಇದರ ಹಿಂದೆ ಹಲವು ಕಾರಣಗಳಿವೆ. ಮೊದಲನೇ ಕಾರಣ ಏನು ಗೊತ್ತಾ? ಪ್ರವಾಸೋದ್ಯಮ. ಸೊ ಪ್ರವಾಸೋದ್ಯಮ ಮೊದಲಿನ ಥರ ನಾನು ಲಂಡನ್ಗೆ ಹೋದೆ, ಅಮೆರಿಕಕ್ಕೆ ಹೋದೆ ಅನ್ನೋದು ಮುಗಿದು ಈಗ ಸ್ಪೇಸ್ ಟ್ರಾವೆಲ್ ಆಲ್ರೆಡಿ ಶುರುವಾಗಿದೆ. ಸೊ ಹೀಗಾಗಿ ಬಹಳಷ್ಟು ಜನ ಮಂಗಳ ಗ್ರಹವನ್ನು ಎಕ್ಸ್ಪ್ಲೋರ್ ಮಾಡಲು ಕಾಯ್ತಾ ಇದ್ದಾರೆ. ಇದರಲ್ಲಿ ಸಾಮಾನ್ಯ ಜನ ಕೂಡ ಇದ್ದಾರೆ, ಶ್ರೀಮಂತರು ಕೂಡ ಇದ್ದಾರೆ, ಬಹಳಷ್ಟು ಶ್ರೀಮಂತರೇ. ಹೀಗಾಗಿ SpaceX ನಂತಹ ಸಂಸ್ಥೆಗಳು ಲಕ್ಷಾಂತರ ರೂಪಾಯಿಗಳಿಗೆ ಅಲ್ಲ ಕೋಟ್ಯಂತರ ರೂಪಾಯಿಗಳಿಗೆ ಟಿಕೆಟ್ ಮಾರಾಟ ಮಾಡಿ ಲಾಭನ ಪಡಿಬಹುದು. ಎರಡನೆಯದು, ಭೂಮಿಯಿಂದ ಮಂಗಳ ಗ್ರಹಕ್ಕೆ ಆಹಾರ, ಉಪಕರಣಗಳು, ತಂತ್ರಜ್ಞಾನ, ಇತರ ಸಾಮಗ್ರಿಗಳ ಸಾಗಾಣಿಕೆ ಮಾಡಲು ಈ SpaceX ಸಂಸ್ಥೆ ಅಥವಾ NASA ದಂಥ ಸಂಸ್ಥೆಗಳು ದೊಡ್ಡ ಮೊತ್ತದ ಹಣವನ್ನ ಬೇಡಿಕೆ ಇಡಬಹುದು. ಮೂರನೇ ಕಾರಣ, ಮಂಗಳ ಗ್ರಹದಲ್ಲಿ ಇರುವಂಥ ಸಂಪನ್ಮೂಲ. ನಮ್ಮ ಬೆಟ್ಟ ಗುಡ್ಡಗಳನ್ನ ಹೇಗೆ ರಾಜಕಾರಣಿಗಳು ಒಡೆದಾಕ್ತದೆ ನೀವು ನೋಡಿದಿರಾ ಅಲ್ವಾ? ಸೊ ಈಗ ಮಂಗಳ ಗ್ರಹದ ಬೆಟ್ಟ ಗುಡ್ಡಗಳ ಮೇಲೆ, ಖನಿಜ ಸಂಪನ್ಮೂಲಗಳ ಮೇಲೆ ಈ ಕೋಟ್ಯಾಧಿಪತಿಗಳ ಕಣ್ಣು ಬಿದ್ದಿದೆ. ಇದನ್ನು ವ್ಯವಸ್ಥಿತವಾಗಿ ಗಣಿಗಾರಿಕೆ ಮಾಡಿ ಭೂಮಿಗೆ ಮರಳಿಸಿದ್ರೆ ಇಲ್ಲಿ ಅಪಾರ ಪ್ರಮಾಣದಲ್ಲಿ ಮಾರಾಟ ಮಾಡಿ ಲಾಭ ಮಾಡಬಹುದು ಅನ್ನೋದು ಇಲ್ಲಿರುವಂಥ ಲೆಕ್ಕಾಚಾರ. ಇನ್ನು ನಾಲ್ಕನೇ ಕಾರಣ ಏನಂದ್ರೆ ವಾಸಸ್ಥಾನ ಮತ್ತು ಮೂಲ ಸೌಕರ್ಯ ನಿರ್ಮಾಣ. ಮಂಗಳ ಗ್ರಹದಲ್ಲಿ ಮನುಷ್ಯರನ್ನ ಕಳಿಸಿದ್ರೆ ಅಲ್ಲಿ ಮೂಲ ಸೌಕರ್ಯ ನಿರ್ಮಾಣ ಮಾಡಲು ಅವಕಾಶ ಸಿಗಬಹುದು, ಜೊತೆಗೆ ಕೋಟಿಗಟ್ಟಲೆ ಲಾಭ ಮಾಡಬಹುದು ಅನ್ನೋ ಯೋಚನೆ ಕೂಡ ಇದೆ. ಇನ್ನು ಐದನೇ ಕಾರಣ ಸೈಂಟಿಫಿಕ್ ರಿಸರ್ಚ್ ಮತ್ತು ಡೇಟಾ ಮಾರಾಟ. ಮಂಗಳ ಗ್ರಹದಲ್ಲಿ ಮಾಡಿದ ವೈಜ್ಞಾನಿಕ ಸಂಶೋಧನೆ ಮತ್ತು ಅದಕ್ಕೆ ಸಂಬಂಧಿಸಿದ ಮಾಹಿತಿಗಳ ಬೆಲೆ ಚಿನ್ನಕ್ಕಿಂತ ದುಬಾರಿಯಾಗಿರುತ್ತೆ. ಈ ಕೋಟ್ಯಾಧಿಪತಿಗಳು ವಿಶ್ವವಿದ್ಯಾಲಯಗಳಿಗೆ, ಇಸ್ರೋನಂಥ ಸಂಶೋಧನಾ ಸಂಸ್ಥೆಗಳಿಗೆ ಅಥವಾ ಕೆಲವು ಖಾಸಗಿ ಕಂಪನಿಗಳಿಗೆ ಈ ಡೇಟಾನ ಮಾರಾಟ ಮಾಡಬಹುದು. ಇನ್ನು ಕೊನೆಯದಾಗಿ, ಮಂಗಳ ಗ್ರಹದಲ್ಲಿ ಕೋಟ್ಯಾಧಿಪತಿಗಳು ಮೊದಲೇ ಹೋಗಿ ಅಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮನ ಶುರು ಮಾಡಿ ನಂತರ ಬರುವಂಥ ವ್ಯಕ್ತಿಗಳಿಗೆ ಅಲ್ಲಿ ಸೈಟ್ಗಳನ್ನ, ಪ್ಲಾಟ್ಗಳನ್ನ ದುಪ್ಪಟ್ಟಿಗೆ ಮಾರಾಟ ಮಾಡಿ ಲಾಭ ಮಾಡ್ಬೋದು. ಸೊ ಹೀಗೆ ಮಂಗಳ ಗ್ರಹಕ್ಕೆ ಹೋಗುವಂಥ, ನೆಲೆ ಊರುವಂಥ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಂದ್ಸಲ ಒಂದು ಯೋಚನೆ ಬರುತ್ತೆ, ಈ ಭೂಮಿ ಮೇಲೆ ಏನಾದರೂ ಆದರೆ, ಪ್ಯಾಂಡಮಿಕ್ ಆದರೆ, ಅಥವಾ ಕ್ಷುದ್ರಗ್ರಹ ಏನಾದರೂ ಅಪ್ಪಳಿಸಿದರೆ, ಅಥವಾ ಜ್ವಾಲಾಮುಖಿ ಸ್ಫೋಟಗೊಂಡ್ರೆ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಸೌಲಭ್ಯ ಸಿಗುತ್ತಾ? $1 ಮಿಲಿಯನ್ ಪ್ರಶ್ನೆ. ಏನೋ ಜನ ಸಾಯ್ತಾ ಇದ್ದಾರೆ, ಇವ್ರನ್ನೂ ಕೂಡ ಕರ್ಕೊಂಡು ಹೋಗೋಣ ಅಂತ ಈ ಸಂಸ್ಥೆಗಳು ಅಥವಾ ಈ ಕಂಪನಿಗಳು, ಈ Elon Musk ಯೋಚನೆ ಮಾಡಬಹುದಾ? ಯೋಚನೆ ಮಾಡಿ. ಓಕೆ, ಹಣ ಕೊಟ್ಟು ಬನ್ನಿ ನಮ್ಮ ಜೊತೆಗೆ ಅಂತ ಈ ಸಂಸ್ಥೆಗಳು ಹೇಳಬಹುದಾ? ಕ್ಯಾಪಿಟಲಿಸ್ಟ್ ಮೈಂಡ್ ಸೆಟ್ಗಳಿಗೆ ಸಾಮಾನ್ಯರ ನೋವು ಅರ್ಥ ಆಗಬಹುದಾ? ಸದ್ಯಕ್ಕೆ ಉತ್ತರ ನಮ್ಮ ಹತ್ರನೂ ಇಲ್ಲ, ಅವ್ರ ಹತ್ರನೂ ಇಲ್ಲ. ಸ್ನೇಹಿತರೆ, ಹೀಗೆ ಇದೆಲ್ಲ ಮಾತಾಡ್ತಾ ಯೋಚನೆ ಮಾಡ್ತಾ ನಾವು ವಿಡಿಯೋದ ಕೊನೆ ಭಾಗ ಬಂದಿದ್ದೀವಿ. ಗ್ರಹದಿಂದ ಗ್ರಹಕ್ಕೆ ಮಾನವ ಸಂಚಾರ ಮಾಡುವ ಕಾಲ ಮುಂದೆ ಬರುತ್ತೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಮತ್ತು ಮಾನವ ಜನಾಂಗ ಉಳಿಬೇಕು ಅಂದರೆ ಈ ಥರದ ಪಲಾಯನದ ಅಥವಾ ವಲಸೆಯ ಉಪಾಯವನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಓಕೆ, ಇಲ್ಲಿ ಇನ್ನೊಂದು ಪ್ರಶ್ನೆ ನಮ್ಮ ತಲೆಗೆ ಬರ್ತಾ ಇದೆ. ಆ ಪ್ರಶ್ನೆನ ನಿಮ್ಮ ತಲೆಗೆ ಹಾಕಿ ನಾನು ಈ ವಿಡಿಯೋನ ಮುಗಿಸ್ತೀನಿ. ಇದೇ ಮೊದಲನೇ ಬಾರಿಗೆ ಮನುಷ್ಯ ಈ ಥರ ಗ್ರಹದಿಂದ ಗ್ರಹಕ್ಕೆ ಹೋಗಿರೋದಾ? ಇದಕ್ಕಿಂತ ಮುಂಚೆ ಆಗಿದೆಯಾ ಇಲ್ವಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ಬೇಕಲ್ವಾ? ಯಾಕೆ ಅಂತಂದ್ರೆ ಈಗ ನಾವೇನು ಭೂಮಿಯಲ್ಲಿದ್ದೀವಿ, ನಾವು ಇಲ್ಲೇ ಹುಟ್ಟಿ ಬೆಳೆದದ್ದು ಅಂತ ನಮಗೆ ಡಾರ್ವಿನಿಯನ್ ಥಿಯರಿ ಹೇಳುತ್ತೆ. ಆದರೆ ಆ ಥರ ಆಗದೆ ಬೇರೆ ಯಾವುದೋ ಗ್ರಹದಿಂದ ಬಂದು ಇಲ್ಲಿ ನಾವು ನೆಲೆ ಊರಿ ನಾವು ಬೆಳೆದಿರಬಹುದಲ್ವಾ? ಈಗ ಮಂಗನಿಂದ ಮಾನವ ಅನ್ನೋ ಮಾತನ್ನು ನಾವು ಕೇಳ್ತಾ ಬಂದಿದ್ದೀವಿ. ಅಂದರೆ ಮಂಗನಿಂದಲೇ ನಾವೆಲ್ಲ ಉದ್ಭವಗೊಂಡದ್ದು, ಡೆವಲಪ್ ಆಗಿದ್ದು ಅಂತ ಅಲ್ವಾ? ಆದರೆ ಬೇರೆ ಮಂಗಗಳು ಯಾಕೆ ಡೆವಲಪ್ ಆಗಿಲ್ಲ, ಹಾಗೆ ಉಳ್ಕೊಂಡಿವೆ? ಬೇರೆ ಪ್ರಾಣಿಗಳು ಯಾಕೆ ಎವಲ್ಯೂಷನ್ ಆಗ್ತಾ ಇಲ್ಲ, ನಾವು ಮಾತ್ರ ಯಾಕೆ ಎವಲ್ಯೂಷನ್ ಆಗಿದ್ದೀವಿ ಅನ್ನೋ ಪ್ರಶ್ನೆ ಹಾಗೆ ಉಳಿಯುತ್ತೆ ಅಲ್ವಾ? ಹೀಗಿರ್ಬೇಕಾದ್ರೆ ನಾವು ಇಲ್ಲೇ ಹುಟ್ಟಿ ಬೆಳೆದದ್ದ ಅಥವಾ ಬೇರೆ ಎಲ್ಲಿಂದಲೋ ಬಂದು ಇಲ್ಲಿ ನಾವು ನೆಲೆ ಊರಿದ್ದ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಆ ಪ್ರಶ್ನೆಗೆ ಉತ್ತರ ಇದೆಯಲ್ಲ ಗೊತ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಹುಟ್ಕೊಂಡಿರೋ ಒಂದು ಹೊಸ ಪ್ರಶ್ನೆ ಏನಂತಂದ್ರೆ, ನಾವು ಕೂಡ ಮತ್ತೊಂದು ಸಲ ಮತ್ತೊಂದು ಗ್ರಹಕ್ಕೆ ಹೋಗುವಂಥ ಸಾಧ್ಯತೆಗಳಂತೂ ನಿಚ್ಚಳವಾಗಿ ಕಾಣ್ತಾ ಇದೆ. ಸೊ ಹಾಗೊಂದು ವೇಳೆ ಭೂಮಿ ಮೇಲೆ ಬದುಕಲು ಸಾಧ್ಯ ಇಲ್ಲ ಅಂತಂದಾಗ, ಹೋಗಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ನಮ್ಮಲ್ಲಿ ಇರುವಂಥ ಆಯ್ಕೆ ಏನು? ಈ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.